ಕೂಡ ಕೇಳಿದ್ದಾರೆ. ಈಗ ಅಂದು ರಾಜ್ಯಪಾಲರ ಹತ್ರ ಪರ್ಮಿಷನ್ ಕೇಳಿದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಕೇಳಿದರು. ಈಗ ನಾವು ಕುಮಾರಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ನನ್ನ ಸ್ವಲ್ಪ ಮಾಡಿ, ಇವರು ರಾಷ್ಟ್ರಪತಿಗಳ ಇದರಲ್ಲಿ ಅವರು ಪ್ರಮಾಣವಚನ ಸ್ವೀಕಾರ ಮಾಡಿದರು. Then where is the question of jurisdiction? That ball is not in the court of ರಾಜ್ಯಪಾಲರು, the ball in the court of Rashtrapati. He has taken oath before the and he has given oath from the President of India. ಹಂಗಿರ್ಬೇಕಾದ್ರೆ ಈ ಬಾಲ್ ಅಲ್ಲಿದೆ. ಇವರು ಸೆಂಟ್ರಲ್ ಮಿನಿಸ್ಟರ್ ಅಂತ ಪಾಪ ರಾಜ್ಯದವ್ರಿಗೆ ಗೊತ್ತಿಲ್ಲ. ಅವ್ರು ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ, ಅಲ್ಲಿ ಹೋಗಿ ಕೇಳಬೇಕಾಗ್ತದೆ ಇದು ವಿಷಯ. ಇಲ್ಲಿ ಇಲ್ಲವೇ ಇಲ್ಲ ಅದು ವಿಷಯ. ಆಮೇಲೆ court already pending before the High Court. ಈಗ case pending before the High Court ಇದೆ. ಹಾಗಾಗಿ ಇದು ಯಾವುದು ಇಲ್ಲಿ ಏನು ಕೇಳ್ತಾ ಇದ್ದಾರೆ ಅದು ಯಾವುದು ಸೂಕ್ತವಾದ ಕಾನೂನು ವ್ಯವಸ್ಥೆ ಅಡಿಯಲ್ಲಿ ಬರೋದಿಲ್ಲ ಅನ್ನೋದನ್ನ ಅವ್ರು ಅರಿಬೇಕು ಅಂತೇಳಿ ಕಾಂಗ್ರೆಸ್ ಅವರಿಗೆ ಹೇಳ್ತೀನಿ. ಇಷ್ಟು ಬೇರೆ.
ಈ ಕುಮಾರಸ್ವಾಮಿ ಅವರು ಭಯ ಪಟ್ಟಿದಾರಂತ ನಿನ್ನೆ ಎಲ್ಲ ಮಾತುಕತೆ.
ಇದು 1974ನೇ ಇಸ್ವಿಯಿಂದ ದೇವೇಗೌಡರ ಕುಟುಂಬದ ಮೇಲೆ ಇಂಥ ದಾಳಿಗಳು ಅನೇಕ ನಡೀತಲೇ ಇದ್ದಾವೆ. ನೂರಾರು ದಾಳಿ ನಡೆದಾಗಲೂ ಅವ್ರು ಯಾರೋ ಹೇಳಿದ್ದಾರೆ ನಮ್ಮ ಜಗ್ಗದಿಲ್ಲ ಅಂಜೋದಿಲ್ಲ ಅಂತೇಳಿ. ಇಂಥ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ ಅನ್ನೋದು ಈಗ ಸಿ.ಟಿ. ರವಿ ಅವರು ಹೇಳಿದರು. ಕಾನೂನು ಈ ದೇಶದಲ್ಲಿ ಆಕಾಶದ ಅಗಲ ಇದೆ ಸರ್. ಕಾನೂನು ಪರಿಮಿತಿ ಒಳಗಡೆ ಎಲ್ಲರೂ ಬಗ್ಬೇಕಾಗ್ತದೆ, ಎಲ್ಲರೂ ಜಗ್ಬೇಕಾಗ್ತದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಆತ್ಮವಿಮರ್ಶೆ ಅನ್ನೋದೊಂದಿದೆ, ಆತ್ಮಾವಲೋಕನ ಅನ್ನೋದೊಂದಿದೆ. ನಾನೇನೇ ಕೆಲಸ ಮಾಡಿದಾಗ ಆತ್ಮಾವಲೋಕನವನ್ನು ಮಾಡ್ಕೋಬೇಕಾಗ್ತದೆ, ಆತ್ಮವಿಮರ್ಶೆಯನ್ನು ಮಾಡ್ಕೋಬೇಕಾಗ್ತದೆ. ಎಲ್ಲಿ ತಪ್ಪಾಗಿದೆ ಅನ್ನೋ ವಿಚಾರನ ಆತ್ಮವಿಮರ್ಶೆ ಮಾಡ್ಕೊಂಡಾಗ ನನ್ನ ತಪ್ಪು ನನಗೆ ಅರಿವಾಗ್ತದೆ. ಇಲ್ಲಿ ಕುಮಾರಸ್ವಾಮಿಯವರು ಯಾವುದೇ ತಪ್ಪು ಮಾಡಿಲ್ಲ ಅನ್ನೋ ವಿಚಾರ ಅಲ್ಲಿದೆ, ಕಾನೂನಿದೆ. ನೀವು ರಾಜ್ಯ ಸರ್ಕಾರ ಆಳ್ತಾ ಇದ್ದೀರಿ, ರಾಜ್ಯ ಸರ್ಕಾರದಲ್ಲಿ ನಿಮ್ಗೆ ಸಂಪೂರ್ಣ ಅಧಿಕಾರ ಇದೆ. ಯಾರ್ಯಾರನ್ನು ಬಂಧಿಸ್ಬೇಕು ಬಂಧಿಸಿ. ನೀವು BJP ಅವರು ಅಷ್ಟು ಹಗರಣ ಮಾಡಿದ್ದಾರೆ, ಇವ್ರು ಇಷ್ಟು ಹಗರಣ ಮಾಡಿದ್ದಾರೆ, 101 ಹಗರಣ ಹೇಳ್ತಿರಲ್ಲ, ನಿಮ್ಮ ಕಾನೂನು ಇಲ್ವ ನಿಮಗೆ? ಲೋಕಾಯುಕ್ತ ಇಲ್ಲ, ನಿಮ್ಮ ACB ಇಲ್ಲ, ಮತ್ತು ಬೇರೆ ಬೇರೆ ನಿಮ್ಮ ಫೋರಮ್ಗಳು ಎಷ್ಟು ಸಂವಿಧಾನಬದ್ಧವಾಗಿರ್ತಕ್ಕಂಥ ಫೋರಮ್ಗಳಿದೆ, ಅದ್ರ ಮುಖಾಂತರ ಯಾರನ್ನು ಬಂಧಿಸಬೇಕು, ಯಾರನ್ನು ಶಿಕ್ಷೆ ಮಾಡಬೇಕು ಅನ್ನೋ ವಿಚಾರ ನಿಮ್ಮ ಹತ್ರ ಇದೆಯಪ್ಪ ಅಧಿಕಾರ. ಯಾಕೆ ಮಾಡ್ತಾಯಿಲ್ಲ ನೀವು? ಯಾಕೆ ಹಗರಣಗಳನ್ನು ಆಚೆಗೆ ತರ್ತಾ ಇಲ್ಲ ನೀವು? ಇದೆ ಇದೆ ಅಂತೇಳಿ ಸುಮ್ಮನೆ ಹೇಳ್ತಾ ಇದ್ದೀರಲ್ಲ ನೀವು. ಹಾಗಾಗಿ ಇದಕ್ಕೆಲ್ಲ ನೀವು ಕಾನೂನು ವಿಚಾರದಲ್ಲಿ ಫೈಟ್ ಮಾಡ್ತಾಯಿದ್ದೀರಿ, ಸಂತೋಷ. ಕಾನೂನು ವಿಚಾರದಲ್ಲಿ ನಾವು ಕೂಡ ಫೈಟ್ ಮಾಡಬೇಕಾಗ್ತದೆ. ಕುಮಾರಸ್ವಾಮಿ ಅವರು ತಪ್ಪು ಮಾಡಿದರೆ ಶಿಕ್ಷೆ ಮಾಡಲಿ. ಕುಮಾರಸ್ವಾಮಿ ಅವರಿಗೆ ಯಾವ ರೀತಿ ದಂಡನೆಯನ್ನು ಮಾಡಬೇಕು ಅನ್ನೋದು, ಯಾವ ಫೋರಮ್ನಲ್ಲಿ ಇದು ಬರ್ತದೆ ಅನ್ನೋ ವಿಚಾರನ ಮೊದಲು ಅರಿತು ಕೆಲಸ ಮಾಡಿ ಅಂತೇಳಿ ಕಾಂಗ್ರೆಸ್ ಅವ್ರಿಗೆ ನಾನು ಬುದ್ಧಿ ಹೇಳ್ತೇನೆ ನಾನು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.